Hi friends, welcome back to my YouTube channel. ನಾವಿವಾಗ ಡಿ ಮಾರ್ಟ್ಗೆ ರೇಷನ್ ತಗೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ನೋಡಿ, ಇವಾಗ ನಾವು ಡಿ ಮಾರ್ಟ್ ಹತ್ರ ಬಂದ್ವಿ.
ಬನ್ನಿ ಹೋಗೋಣ.
ಡಿ ಮಾರ್ಟ್ ಹತ್ರ ಬಂದ್ವಿ. ಆಫರ್ ಏನಿದೆಯೋ ಗೊತ್ತಿಲ್ಲ, ಹೋಗ್ಬೇಕು ಒಳಗಡೆ. ಸುಂಕದ ಕಟ್ಟೆ ಹತ್ರ ಇದೆಯಲ್ಲ ಡಿ ಮಾರ್ಟ್, ಅಲ್ಲಿಗೆ ಬಂದ್ವಿ ನಾವಿವಾಗ.
ಓಹೋ, ಜನ ನಿಮ್ಗೆ ಇರುತ್ತಾ?
ಸಖತ್ ಜನ ಇವತ್ತು. ಅಲ್ಲೇ ಹೊರ್ಗಡೆ ಹಾಕೋದ್ಬಿಟ್ಟು. ಇದೇನಾ? ಇಲ್ಲ, ಅಲ್ಲಿಗೆ ಬರ್ತೀನಿ ನಡಿಯಪ್ಪ.
ಏನು ತಿರ್ಗಿ ಇಲ್ಲಿ ಹಿಂಗೆ ಹೋಗಿ ಬರ್ತೀರಾ?
ಬಿಡು.
ಕಾರ್ ಕಾರು ಕಾರು ಮಗ.
ಕೊಡು, ಕೈ ಕೈ ಕೊಡು. ಹಾಂ, ಕಾರಲ್ಲಿ ಹೋಗೋದು. ಹಾಂ, ಅಲ್ಲಿದ್ದಾವೆ, ಅಲ್ಲಿದ್ದಾವೆ. ಶರಣಮ್ಮ, ಶರಣಮ್ಮ. ವಾ. ಬೈ, ಕೈ ಕೊಡು, ಕೈ ಕೊಡು.
ಒಂದು
ಇರು.
ತಿನ್ನಲ್ಲ, ಮಾಡಲ್ಲ.
ಪಪ್ಪ ಬರ್ಪ ಈ ಕಡೆ.
ಮನುಷ್ಯ.
ಸುಮ್ಮನೆ ಬತ್ತ ತಗೋ, ಹೋಗೋದು ಎಲ್ಲ ನಾವು.
ಫುಲ್ಲು ಫುಲ್ಲು. ಇಲ್ಲಿ 5 ರೂಪಾಯಿ ಆರ್ಡ್ರು, 300 ರೂಪಾಯಿ. ಹ್ಞೂ.
ಕುತ್ಕೊಂಡ.
ರೇಟ್ ಅಮ್ಮ.
ಎಲ್ಲಿಗೆ?
200, 200 ರೂಪಾಯಿ.
ದೂರ.
ಫಸ್ಟು ಪ್ಲ್ಯಾನ್ ಮಾಡ್ತೀನಿ ಅಂತ ಅನ್ಬೇಕು ಅಂತ ಸುಮ್ಮನೆ ಎತ್ತರ ಹಾಕೋಬಾರ್ದು ಜನ ಫುಲ್ಲು. ಹಾಂ.
ಹಾಕೋದ್ರ ಒಳಗಡೆ.
ಟೀ ಕೂಡ ಜಾಸ್ತಿ ಕೊಡ್ತವೆ, ಟೀ ಕೊಡ್ತಾರೆ ಬರ್ತವೆ ಅಲ್ವಾ? ಟೀ ಅಲ್ವಾ? ನಾಳೆ ಇಲ್ವಾ ಅದು ಬಂದದಕ್ಕೆ?
ಸ್ವಲ್ಪ ಆಯ್ತು, ಇದು ತಗೊಳ್ಳೋಣ.
ಅದು ಬಯಸ್ತಾಗಲ್ಲ. 400, 300 ಬೇಡ.
340. ಇದು ಮಾಲ್ಗುಡಿ ಫಿಲ್ಟರ್ ಕಾಫಿ.
ಕಾಗುಡಿ. 390. ಹ್ಞೂ, ಅದೇ 390.
ಹಾಂ, ತಗೊಳ್ಳೋಣ. ಇದೆ. ಇದು.
329.
ಇದು Grand filter coffee.
329. Tata Tata company ಇದು. ಮಾವು ಚೆನ್ನಾಗಿ ಮಾವು ಕಾಫಿ.
ಈ ಥರದ್ದು ಬೌಲ್ ಐತಲ್ಲ, ಅದಕ್ಕೆ ಹಾಕಿಕ್ಕೋಬೋದು.
ತಗೋ, ಕೊಡು ಮಹೇಶು.
ಅವಳೇ ಇಟ್ಕೋತಾಳೆ ನೋಡಿ.
ನೀವು ತಗೋತಮ್ಮ.
ಬಿಸ್ಕೆಟ್ ತಗೊಳ್ಳೋಣಪ್ಪ, ಬಿಸ್ಕೆಟ್ ತಗೊಳ್ಳೋಣ.
ಹಾಂ.
ಇದು ಬೇಡ, ಇದು ರೀ.
ನೋಡಿ ಎಲ್ಲಾರ.
ಒಂದು ತಗೊಳ್ಳೋಣ.
ಬೇಡ, ಕ್ರೀಮ್ ಕ್ರೀಮ್ ಬೇಡ. ಇನ್ನೂ ಸಿಗುತ್ತೆ.
ಬರ್ಬನ್ನಾ ತಗೋ ಒಂದು. ನೋಡಿ.
ಹಾಂ,
ಬರ್ಲೆ ಕಾಸು ಮೈ.
ಅವ್ರೆ ಕಾಸು ಹಾಕ್ಯಾರ ಅವರು.
ಹಾಂ.
ಕಾಸು ಇವಾಗ ಬಿಸಿ ತಗೊಂಡ್ರೆ ಬ್ಯಾಗ್ ತಂತಾರಂತೆ.
ಅಮ್ಮು ನೋಡಪ್ಪ.
ಹಾಂ, ಬಿಸಿ ಸಾಂಬಾರು ಜಾಸ್ತಿನಾ? ಬಿಸಿ ಸಾಂಬಾರು ಜಾಸ್ತಿನಾ? ಇಲ್ಲೇ ಇದೆ.
ಮಾಮ್ಸ್ ಮ್ಯಾಜಿಕ್ ತಗೊಳ್ಳೋ ಒಂದು.
ಬೇಡ. ಅವೇ ಸುಮ್ಮನೆ ಬರಲಿ ಬೇಡ.
ನಡಿ ನಡಿ. ಅಲ್ಲ, ಬರ್ಬನ್ ಬದಲು ಇದೇ ತಗೋಬೋದಿತ್ತಲ್ಲ. ನೋಡಿ ನೀನು.
ಅವೇ.
ಬೇಡ, ಇದು ತಗೊಳ್ಳೋಣ, ಒಂದು ತಗೊಳ್ಳೋಣ. ಎಷ್ಟಿದು? ಬೈ ಒನ್ ಗೆಟ್ ಒನ್ ಇದೆ.
ಬೇರೆ.
ಇದು ತಗೊಳ್ಳೋಣ. ಬೈ ಒನ್ ಗೆಟ್ ಒನ್ ಇತ್ತು, ಒಂದು ಎತ್ಕೊಂಬಂದು.
ಒಂದು ಎಷ್ಟು?
ಒಂದಕ್ಕೆ
ಅದು ಆಯಿತು, ಹಾಲಲ್ಲಿ ಹಾಕೊಂಡು ಕುಡಿಯೋದಕ್ಕೆ ಬೂಸ್ಟ್.
60.
60 ರೂಪಾಯಿನಾ?
ಹ್ಞೂ.
ಕೊಡೋ ಬಿಡಮ್ಮ ಅವನು. ಇನ್ನೇನು ತಗೊಂಡಿಲ್ಲ, ಏನು ತಗೊಂತಾನೆ ಮತ್ತೆ ಎಣ್ಣೆ ಕೊಡು.
ಅಷ್ಟೇ ಅಷ್ಟೇ.
ಬಾ ವಿಶು.
ರವೆ ತಗೊಳ್ಳೋಣ, ಇಲ್ಲಿ ಚೆನ್ನಾಗೈತೆ ರವೆ. ಅದು ಚಿಕ್ಕದಾಗಿತ್ತು, ನಾನು ಅಲ್ಲಿ ಇರಲಿ 1 kg ಅಂತ ತೊಗೊಂಡೆ ಅಷ್ಟೇ.
ಬೇಡ ಬಾ.
1 kg ತಗೋತೀನಿ. ತೊಗರಿಬೇಳೆ ಎಷ್ಟಿದೆ ನೋಡಿ, 97 rupees.
ನಮ್ಮಪ್ಪ ಅಲ್ಲೇ ಅಲ್ಲ ಅವರು. ಹಾಂ, ಅದು 70 ಅಲ್ಲ, 97 ಇರ್ಬೇಕು.
97.5 ಇಟ್ಕೊಳ್ಳಿ.
ಅಲ್ಲಿ ಮೂರು ಸಲ ತರ್ತೀಯಮ್ಮ ಅಲ್ಲಿ.
ಏ ಇದೇನು ಬಿಡಮ್ಮ. ವಿಶ್ವ ನೋಡಿ ನೋಡಿ ಅಮ್ಮಂತ ನೋಡಿ. ಏ ಅಮ್ಮ, ಆ ಕಡೆ ಆ ಕಡೆ ಡ್ಯಾಡ್, ಆ ಕಡೆ ಆ ಕಡೆ ಬಾ.
ಅಲ್ಲ, ಅವಲಕ್ಕಿ 2 ಕೆಜಿ ತಗೊಂಡೆ ಅಲ್ಲ ನಾನು.
ಹ್ಞೂ ತೂ ಚಲ್ತೈತೆ ನೋಡು. ವಿಶ್ವ ಬರಮ್ಮ. ಏ ಕವರ್ ಐತೆ ನೋಡಿ.
ಇಲ್ಲ ರೀ, ಇದ್ರೊಳಗಡೆ ಇತ್ತಲ್ಲ, ಸೈಡಲ್ಲಿ ಇರೋದು.
ಬಮ್ಮ. ಏಕೆ ನಡಿಯಮ್ಮ ಬಾ.
ಗೋಧಿ ಹಿಟ್ಟು ತಗೋಬೇಕೈತೆ 2 ಕೆಜಿ.
ನಡಿ, ಮನೆ ಐತೆ. ಐದು ಮುಗ್ಸೋದು ಫಸ್ಟ್ ಅದು. ಸುಮ್ಮನೆ ನಡಿ ಮತ್ತೆ.
Charging Balaji sir, kindly go to the check-in immediately. Thank you. Standing Balaji sir, kindly go to the check-in immediately. Thank you.
Usha Usha Yashmita ಅಲ್ಲ. ಉಷಮ್ಮ ಏನು
ಕಡಲೆ ಬೀಜ
ಎಲ್ಲಿ?
ಸೈಡ್ ಇಟ್ಕೊ.
ಬಿಲ್ ಹಾಕ್ಸ್ಬೇಕ್ರೆ
ಅಲ್ಲಿ ಹಾಕ್ಸೋಣ ಒಂದೇ ಸಲ, ಇಲ್ಲ ತಗೊಂಡು
ಕಟ್ಬೇಕು ತಾನೆ, ಬಿದ್ದೋಗುತ್ತಿಲ್ಲ ಅಂದ್ರೆ ಅದು.
ಅಲ್ಲಿ ಹಾಕ್ಕೊಡ್ತಾರೆ.
ಯಶ್ಮಿತಾ ಬರಮ್ಮ.
130 ಕೆಜಿ ಅರ್ಧದ್ಯಾ? ತಗೊಂಡ.
ಹಾಂ.
ತಗೊಂಡು ಹೋಗಿ ತಗೊಂಡ.
ಕಡಲೆ ತೊಗೋಬೇಕು. ಎಷ್ಟಾಯ್ತು ಕಡಲೆ ನೋಡು, 45?
ಹಾಂ, ಅಲ್ಲ, ಶುಗರು.
ತಗೋತೀನಿ.
ರೇಟ್ ಆಗಿಲ್ಲ ಅಲ್ಲಿ. ಏಯ್ ಬಾರೆ. ಅಯ್ಯ ಮಗ, ಬಾಯಿ ಒರೆಸು. ಅಯ್ಯ, ಬೈತಾರಲ್ಲಿ. ಆ ಕೈ ಒರೆಸೋಳ ಥೋ ಮೋಟಿ ತಾ ಹಾಕ್ಸ ಬೀಳ್ತಾನ ಫಸ್ಟು.
ಸರಿ ಬಿಡು.
ಬೈಲಿ ಬೈ ಇಲ್ಲ ಬೈ ಬಾ ನೀನು. ಇಲ್ಲೇ ಬಾ. ಒಳ ಒಳ ಹೋಗ್ಬೇಡ. ಬಿಲ್ಲಾಕ್ಸಿ ಮೊದಲು.
ರೇಷನ್ ತೊಗೊಬಂದ್ವಿ ರಾಯಲ್ ಮಾರ್ಟಲ್ಲಿ ಹೋಗಿ. ಅಲ್ಲಿಂದ ವಾಪಸ್ ತೊಗೊಬಂದು ಮನೆಗೆ ಇಟ್ಟು, ರೇಷನ್ ಅಲ್ಲಿಂದ ಅಷ್ಟು ತೊಗೊಬಂದಿಟ್ಟು, ಆಮೇಲೆ ಡಿಮಾರ್ಟ್ಗೆ ಹೋದ್ವಿ. ಡಿಮಾರ್ಟಲ್ಲಿ ಸ್ವಲ್ಪ ರೇಷನ್ ತೊಗೊಂಡು ಬಂದ್ವಿ. ಬನ್ನಿ ತೋರಿಸ್ತೀನಿ ಏನೆಲ್ಲ ತೊಗೊಬಂದ್ವಿ ಅಂತ. ಎಲ್ಲ ತೊಗೊಬಂದ್ವಿ ಅಂದರೆ ಮಾಲ್ಗುಡಿ ಫಿಲ್ಟರ್ ಕಾಫಿ ಬರುತ್ತಲ್ಲ, ಅದನ್ನು ತೊಗೊಬಂದ್ವಿ. ಇದು MRP price ಬಂದು 410 ಇದೆ. ನಮಗೆ 280 ಚಿಲ್ಲರೆ ಏನೋ ಬಿತ್ತು ಇದು. ಮತ್ತು ಬಿಸ್ಕೆಟ್ ತೊಗೊಬಂದ್ವಿ. ಆಲೇ ನಮ್ಮ ಇಸ್ಮಿತ ತಿಂದು ಇದನ್ನು. ಮತ್ತು ಚಕ್ಕೆ, ಇದು ಅಗಸೆ ಬೀಜ, ಇದು ಒಂದು ಪ್ಯಾಕೆಟ್ ಅಗಸೆ ಬೀಜ. ಮತ್ತು ಅಯ್ಯಂಗಾರ್ ಪುಳಿಯೋಗರೆ ಪಾಕೆಟ್, ಇದು 20 ರುಪೀಸು. ಅಂಗಡೀಲಿ ತೊಗೊಂಡ್ರೆ 60 ರುಪೀಸ್ MRP, ಇದು 60 ರುಪೀಸ್ ಇದೆ. ಮತ್ತು ಸೋಯಾ ಚಂಕ್ಸ್ ತೊಗೊಬರ್ತೀನಿ, ಇದು 18 ರೂಪಾಯಿ. ಮತ್ತು ಹುರ್ಗಡ್ಲೆ ತೊಗೊಂಡು ಬಂದೆ. ಹಾಗೆ ಜೀರಿಗೆ ನೋಡಿ. ಹಾಗೆ ನಮ್ಮ ಮನೆಯವರು ಒಂದು ಪ್ಯಾಕೆಟ್ ಅಕ್ಕಿ ತೊಗೊಂಬಂದಿದ್ವಿ. ಸೋನಾ ಮಸೂರಿ 5 ಕೆಜಿ, 10 ಕೆಜಿದು ಸುರಿತಾ ಇದ್ದಾರೆ ನಮ್ಮ ಮನೆ. ಫುಲ್ ಬಾಕ್ಸ್ ತುಂಬ ಆಯ್ತಾ ರೀ ಅದು? ಹಂಗಾರೆ ಕರೆಕ್ಟಾಗಿ 10 ಕೆಜಿ ಐತೆ. ಮತ್ತು ತೊಗರಿಬೇಳೆ, ರವೆ, ಕಡಲೆ ಬೀಜ, ಪುಳಿಯೋಗರೆ ಪ್ಯಾಕೆಟ್ 3 ತೊಗೊಬಂದೆ ನೋಡಿ. ಅಯ್ಯಂಗಾರು ನಾನು ಯೂಸ್ ಮಾಡೋದೇ ಅಯ್ಯಂಗಾರ್ ಪುಳಿಯೋಗರೆ, ಅದಕ್ಕೆ 3 ತೊಗೊಬಂದೆ. ಮತ್ತು 2 ಪ್ಯಾಕೆಟ್ ಎಣ್ಣೆ, ಮತ್ತು ಇತ್ತಾಗೆ ಅಂತ ಹೇಳ್ಬಿಟ್ಟು ಇದೊಂದು ವಾಟರ್ ಬಾಟ್ಲು ತೊಗೊಬಂದೆ. ಆದರೆ ಅವಳಿಗೆ ಇದ್ರಲ್ಲಿ ಕುಡಿಯೋಕ್ಕೆ ಬರ್ತಾ ಇಲ್ಲ, ಒಂದು ತೊಗೊಬಂದೆ ಇರಲಿ ಅಂತ ಹೇಳಿ. ಇನ್ನೊಂದು ವಾಟರ್ ಬಾಟ್ಲು ತೊಗೊಬಂದೆ ನೋಡಿ. ನೋಡಿ, ರಾಯಚೂರು ಸೋನಾ ಮಸೂರಿ ಸ್ಟೀಮ್ ರೈಸ್. ಇದು ಎಷ್ಟು ರೀ? ಇದು
70 ರೂಪಾಯಿ.
472 ರೂಪಾಯಿ ಇದು. ಮತ್ತು ಇದು ವಾಟರ್ ಬಾಟ್ಲು ಚೆನ್ನಾಗಿತ್ತು, ಬರೀ 21 ರೂಪಾಯಿ. ಇರಲಿ ಅಂತ ಹೇಳ್ಬಿಟ್ಟು ತೊಗೊಬಂದೆ, ಒಂದು ಇರಲಿ ಚೆನ್ನಾಗಿತ್ತು ಅಲ್ವಾ ಅಂತ ಹೇಳ್ಬಿಟ್ಟು ತೊಗೊಬಂದೆ. ಅಂಗಡೀಲಿ ಹೋಗಿ ಕೇಳಿದ್ರೆ 50 ರೂಪಾಯಿ ಹೇಳ್ತಾರೇನೋ ಇದಕ್ಕೆ. ಮುದ್ದು ಒಂದು ತಿಂತ ಅವನು ಕತ್ತಿರಿಸೋದು ನೋಡಿ ಹೆಂಗೆ ತಿರ್ಗಿಸುತ್ತೆ ಅವನು ಅವನದು. ಇಷ್ಟು ಡಿಮಾರ್ಟಲ್ಲಿ ತೊಗೊಬಂದಿದ್ದ ಐಟಮು. ಇಷ್ಟಕ್ಕೆ ಎಷ್ಟಾಯಿತು ಗೊತ್ತಾ? ಎದುರು ಇದು ಡಿಮಾರ್ಟ್ದು ರಾಯಲ್ ಮಾಡ್ತಿದ್ದು
ಅಲ್ಲಿ ಚಿಲ್ಲರೆ ಬೇಕು.
1982 ನೋಡಿ ಇಲ್ಲಿದೆ. ಸೇವ್ ಮಾಡಿರೋದು ನಾವು ಎಷ್ಟು? 492 ರೂಪಾಯಿನ ನಾವು ಸೇವ್ ಮಾಡಿದ್ದೀವಿ ನೋಡಿ. ಬಿಲ್ ಬಂದು ಇಷ್ಟಿದೆ. ರಾಯಲ್ ಮಾರ್ಟ್ ಬಿಲ್ಲು ಇದು 60 ರೂಪಾಯಿ. ಮರಗಳು 5 ರೂಪಾಯಿ ಒಂದಿತ್ತು ಅಂತೇಳ್ಬಿಟ್ಟು ಮರ ಜಗ್ಗು ತೊಗೊಬಂದೆ. ಮತ್ತು ಇದು 616 ರೂಪಾಯಿ. ಟೋಟಲ್ಲು ಇವತ್ತು 2,500, 2700 ಏನೋ ಆಯಿತು ನೋಡಿ. ರಾಯಲ್ ಮಾರ್ಟಲ್ಲಿ ಏನು ತೊಗೊಬಂದೆ ಅಂತ ತೋರಿಸ್ತೀನಿ. 3 ಮರ ತೊಗೊಬಂದೆ, 3 ಮರ ತೊಗೊಬಂದೆ. 5 ರೂಪಾಯಿ ಒಂದು ಅಂತ ಹೇಳ್ಬಿಟ್ಟು 3 ಮರ. ಇದು ಅಷ್ಟೇ 5 ರೂಪಾಯಿ ಒಂದು ಜಗ್ಗು ಅಂತ ಹೇಳ್ಬಿಟ್ಟು 3 ಜಗ್ಗು. ಮತ್ತು ಪುಡಿ ಉಪ್ಪು ಒಂದು ಪ್ಯಾಕೆಟು. ಪುಡಿ ಉಪ್ಪು ಸ್ಟಾಕ್ ಇಟ್ಕೊಂಡಿರ್ತೀನಿ ನಾನು ಮನೇಲಿ ಯಾವಾಗಲೂ ಅಷ್ಟೇ. ಉಪ್ಪು ಆಲ್ಮೋಸ್ಟ್ ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ. ಮತ್ತು 2 kg sugar. ಇದು ಆರ್ಕ ಅರ್ಧ kg ಇದು ಆರ್ಕ ತೊಗೊಬಂದೆ 45 ರೂಪಾಯಿ. kg 89 ರೂಪಾಯಿ. ನಾನು ಅರ್ಧ kg ತೊಗೊಬಂದೆ 45 ರೂಪಾಯಿ. ಅವಲಕ್ಕಿ ತೊಗೊಬಂದೆ kg 49 ರೂಪಾಯಿ. 2 kg ಅವಲಕ್ಕಿ ತೊಗೊಬಂದೆ 101 ರೂಪಾಯಿ.
ಹಾಗೆ ರವೆ ತೊಗೊಬಂದೆ. ಡಿಮಾರ್ಟಲ್ಲೂ ರವೆ ತೊಗೊಬಂದೆ, ಅದು ಚೆನ್ನಾಗಿರುತ್ತೆ ಇದಕ್ಕಿಂತ. ಬಟ್ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಇರುತ್ತೆ. ಡಿಮಾರ್ಟಲ್ಲಿರೋ ರವೆ ಮತ್ತು ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅಲ್ಲೂ 1 kg ರವೆ ತೊಗೊಬಂದೆ. 1 kg ತಂದಿದ್ದೆ, ಇಲ್ಲೂ 45 ರೂಪಾಯಿ. 1 ಗ್ರಾಮ್ ಎಕ್ಸ್ಟ್ರಾ ಹಾಕ್ಕೊಂಡ್ರು ಬಿಡಲ್ಲ ನೋಡಿ ಅವರು. 1 kg 15 gram ಏನೋ ಜಾಸ್ತಿ ಇದೆ, 46 ರೂಪಾಯಿ ಹಾಕಿದ್ದಾರೆ. 15 ಗ್ರಾಮ್ಗೆ 46 ರೂಪಾಯಿ 59 ಪೈಸೆ. ಅಲ್ಲಿಗೆ 1 ರೂಪಾಯಿ 59 ಪೈಸೆ ಜಾಸ್ತಿ ಆಯ್ತು ಇದಕ್ಕೆ. ಮತ್ತು ಊದ್ಲು ತೊಗೊಬಂದೆ, 1 kg 109 ರೂಪಾಯಿ. ಅರ್ಧ kg ತೊಗೊಬಂದೆ, 525 ಗ್ರಾಮ್ ಇದೆ, 57 ರೂಪಾಯಿ 23 ಪೈಸೆ. ಆರ್ಕ ತೋರಿಸ್ದೆ ಅಲ್ವ ನಾನು ನಿಮಗೆ. ಮತ್ತು ಉಪ್ಪು, ಟಾಟಾ ಉಪ್ಪು 2 ತೊಗೊಬಂದೆ ನೋಡಿ, ಇದು 2 ಟಾಟಾ ಉಪ್ಪು. ಅದಾದಮೇಲೆ ನೆಕ್ಸ್ಟು ಸಾಮೆ ತೊಗೊಬಂದೆ, 89 ರೂಪಾಯಿ kg, 44 ರೂಪಾಯಿ kg. ಅರ್ಧ kgಗೆ 44 ಆಯಿತು ಸಾಮೆ. ನಾನು ಇದರಲ್ಲಿ ರೆಸಿಪೀಸ್ನ ಮಾಡಿ ಹಾಕ್ತೀನಿ, ಮಾಡಿಕೊಂಡಾಗ ಹಾಕ್ತೀನಿ. ಮತ್ತು ಕೊರಲೆ ತೊಗೊಬಂದೆ, ಕೊರಲೆ ಅಕ್ಕಿ ಏನೋ ತೊಗೊಬಂದೆ, ಅದು 139 ರೂಪಾಯಿ ಪರ್ kg. ನಾನು ತೊಗೊಂಡಿದ್ದು ಅರ್ಧ kgಗೆ 70 ರೂಪಾಯಿ. ಅಲ್ಲಿಗೆ 5 ಗ್ರಾಮ್ ಏನೋ ಜಾಸ್ತಿನೇ ಆಯಿತು, ಅಲ್ಲಿ ಜಾಸ್ತಿನೇ ಆಯಿತು.
ಅಮ್ಮ 94 ಇದ್ದೇವೆ.
ಇದು ನವಣೆ ಅಕ್ಕಿ 89 ರೂಪಾಯಿ, 46 ರೂಪಾಯಿ ಪರ್ kg 89, ಅರ್ಧ kgಗೆ 46.
ಅಪ್ಪ ಎಲ್ಲೋಗ್ತೀಯಾ? ಅಪ್ಪ
ಅದಾದಮೇಲೆ 1 kg ಇದನ್ನು ತೊಗೊಬಂದೆ, ಕೆಂಪು ಅಕ್ಕಿ ಬರುತ್ತಲ್ವ, red boiled rice, red rice ಬರುತ್ತಲ್ಲ ಕೆಂಪಕ್ಕಿ, ಅದನ್ನು ತೊಗೊಬಂದೆ. 1 kg 49 ರೂಪಾಯಿ 90 ರೂಪಾಯಿ ಪೈಸೆ. 5 kg 5 gram ಜಾಸ್ತಿ ಇರೋದ್ರಿಂದ 50 ರೂಪಾಯಿ 15 ಪೈಸೆ ಹಾಕಿದ್ದಾರೆ ನೋಡಿ.
ಅಮ್ಮ
ಇಷ್ಟು ಇವತ್ತಿನ ನಮ್ಮ ರೇಷನ್. ಎಲ್ಲ ಮುಖ ಮುಷ್ಣಿಗೆಲ್ಲ ರುಬ್ಕೊಂಡು ಚೀ ತೆಗೆಯಪ್ಪ ನೋಡಿ. ವಿಸ್ಮಿತನ ಆಯ್ ಮಾಡು ಜನ. ಆಯ್ ಹಾಯ್ ಎಲ್ರು, ಏನು ಮಾಡ್ತಿದ್ದೀರಾ?
ಹಾಯ್, ಏನ್ ಮಾಡ್ತಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಇದೇ ಸರ ನೋಡ್ತಿದ್ಯಾ?
ಇಷ್ಟ ಆಯಿತಾ?
ಇಷ್ಟ ಆಯ್ತಾ?
ಲೈಕ್ ಮಾಡಿ, ಇಷ್ಟ ಆದರೆ
ಮಾಡಿ
ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಬಾಯ್.
ಬಾಯ್, ಮತ್ತೆ ಸಿಗೋಣ.
ನೀರು ಕುಡಿಯೋಕೆ ಬರ್ತಿರ್ಲಿಲ್ಲ, ಅವಳು ಕುಡಿಯೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ಏನು ಖುಷಿ ನೋಡಿ ಇವಾಗ. ಫಸ್ಟ್ ಟೈಮ್ ನೋಡೋಣ ಅಂತ ತೊಗೊಬಂದೆ, ಬಟ್ ಅವಳು ಕಲ್ತ್ಕೊಂಡ್ಬಿಟ್ಲು. ಅದಕ್ಕೆ ಏನು ಕೊಟ್ಟರು ಸಾಲದು ನೋಡಿ. ಈ ಫುಲ್ ಖುಷಿ ಅವಳಿಗೆ, ಅದ್ರಲ್ಲಿ ನೀರು ಕುಡಿತಾ ಇರೋದೇ ಖುಷಿ ಅವಳಿಗೆ. ಅಯ್ಯಯ್ಯೋ, ಇಷ್ಟೊತ್ತಿಂದ ಟ್ರೈ ಮಾಡ್ತಾಯಿದ್ವಿ.
ನೋಡಿದ್ರಲ್ವ ನೀವೇ, ನಾನು ಡಿಮಾರ್ಟ್ಗೆ ಹೋಗಿ ಏನೇನೆಲ್ಲ ತೊಗೊಬಂದೆ, ರಾಯಲ್ ಮಾರ್ಟಲ್ಲಿ ಏನೇನೆಲ್ಲ ತೊಗೊಬಂದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಎಂಡ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕಾಗಿ thank you for watching. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನೋಡಿ.